ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನಾವು ಸಭೆಯನ್ನು ಮಾಡಿ ಮತ್ತು ಹಿರಿಯ ವಕೀಲರುಗಳು ಮತ್ತು ಬ್ರಾಹ್ಮಣ ಸಭಾದ ಮುಖಂಡರುಗಳೆಲ್ಲರೂ ಸೇರಿ ಸಭೆಯನ್ನು ಮಾಡಿ ನಾವು ಮೊದಲೇ ಒಂದು ನಿರ್ಧಾರಕ್ಕೆ ಬಂದಿದ್ವಿ. ಆ ನಿರ್ಧಾರವನ್ನು ನಾವು ವಿಡಿಯೋ ಮುಖಾಂತರ ಮೊದಲೇ ಬಿಡುಗಡೆ ಮಾಡಿದ್ವಿ. ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ಒಂದು ನೇತೃತ್ವದಲ್ಲಿ ಏನು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ನಡೆಸ್ತಾ ಇದೆ, ಆ ಸಮೀಕ್ಷೆಯಲ್ಲಿ ಭಾಗವಹಿಸಿ ಯಾವುದೇ ಕಾರಣಕ್ಕೆ ಈವನ್ ದಸರಾ ಟೈಮ್ನಲ್ಲಿ ಆ ಹಬ್ಬದಲ್ಲಿ ಶುರು ಮಾಡ್ತಾ ಇದ್ದಾರೆ. ಆ ದಸರಾ ಸಂದರ್ಭದಲ್ಲಿ ಕೂಡ ರಜೆಗಳ ಪ್ರವಾಸಗಳಲ್ಲಿ ಹೋಗ್ದಿರಾನೆ ಆ ಸಮೀಕ್ಷೆಯಲ್ಲಿ ಭಾಗವಹಿಸಿ ಧರ್ಮ ಎಂದ್ರೆ ಹಿಂದೂ, ಜಾತಿ ಅಂದ್ರೆ ಬ್ರಾಹ್ಮಣ ಮಾತ್ರ ನಮೂದಿಸಿ ಅಂತ ಹೇಳಿ ನಾವು ಮೊದಲೇ ಕರೆ ಕೊಟ್ಟಿದ್ವಿ. ಆ ಕರೆಗೆ ಇವತ್ತು ಕೂಡ ಬದ್ಧರಾಗಿದ್ದೀವಿ. ಎಲ್ಲರೂ ಕೂಡ ಈ ವಿಚಾರಗಳನ್ನು ತಿಳಿಸಿ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಪರವಾಗಿ ಕರೆಯನ್ನು ಕೊಡ್ತಾ ಇದ್ದೀವಿ. ರಾಜ್ಯ ಉಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿದ್ದೀವಿ. ಅದರಲ್ಲಿ ಈ ಆಧಾರ್ ಕಾರ್ಡು, ಮೊಬೈಲು ಇದೆಲ್ಲವೂ ಕೂಡ ಲಿಂಕ್ ಆದ್ರೆ ಸಮಸ್ಯೆ ಇರುತ್ತೆ ಅಂತ ಒಂದಷ್ಟು ಚರ್ಚೆಗಳಲ್ಲಾಗಿದೆ. ಹಾಗಾಗಿ ಅದು ಕೊಡೋದು ಕೊಡದೇ ಇರೋದು ಅವರವರ ಸ್ವ ಇಚ್ಛೆಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿ ರಾಜ್ಯ ಉಚ್ಚ ನ್ಯಾಯಾಲಯ ಅದರ ಮಧ್ಯಂತರ ಆದೇಶದಲ್ಲಿ ತಿಳಿಸಿರೋದ್ರಿಂದ ಆ ವಿಚಾರವನ್ನು ಕೊಡೋದು ಬಿಡೋದು ಬಿಟ್ಟು ಜಾತಿ ಅಂದ್ರೆ ಬ್ರಾಹ್ಮಣ ಮತ್ತು ಧರ್ಮ ಅಂದ್ರೆ ಹಿಂದೂ ಅಂತ ಹೇಳಿ ಭಾಗವಹಿಸೋದು ತಪ್ಪೇನಿಲ್ಲ ಅನ್ನೋದು ಒಂದು ವಿಚಾರ.
ಸ್ಪಷ್ಟನೆ.
ಮಂಡಳಿ, ರಾಜ್ಯ ಸರ್ಕಾರದ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ನವೆಂಬರ್ ಏಳನೇ ತಾರೀಕು ತ್ರಯಾಚಾರ್ಯರ ಜಯಂತಿಯನ್ನು ಹಮ್ಮಿಕೊಂಡಿದೆ. ಅಧ್ಯಕ್ಷರಾದಂತಹ ಅಸುಗೋಡ್ ಜಯಸಿಂಹರವರು ನನ್ನಲ್ಲಿ ವಿನಂತಿಸಿಕೊಂಡಿದ್ರು, ತಾವು ಎಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ತಾವು ಭಾಗವಹಿಸಿದ್ರೆ ಆ ಆ ಕಾರ್ಯಕ್ರಮದಲ್ಲಿ ಎಲ್ಲ ಬ್ರಾಹ್ಮಣರು ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಶೇಷಾದ್ರಿ ರಸ್ತೆಯಲ್ಲಿರುವ ಬುರ್ಬುರ್ ಕಮ್ಮಿ ಸೇವಾ ಸಮಿತಿಯಲ್ಲಿ ಆ ಕಾರ್ಯಕ್ರಮನ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಹಮ್ಮಿಕೊಂಡಿರೋದ್ರಿಂದ ಈ ವಿಚಾರದಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳಿದ್ದಾರೆ. ಅದನ್ನು ಈ ಇವತ್ತಿನ ಈ Madhugiri ತಾಲೂಕಿನ ಈ ಭಾಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವಿಪ್ರ ಸೇವಾ ಟ್ರಸ್ಟ್ ಜೊತೆಯಲ್ಲಿ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಸಂದರ್ಭದಲ್ಲಿ ಇದನ್ನು ತಿಳಿಸಿದ್ದೀವಿ. ಹಾಗಾಗಿ ಇವತ್ತಿನ Madhugiri ತಾಲೂಕು ಮತ್ತು ವಿಪ್ರ ಸೇವಾ ಟ್ರಸ್ಟಿನ ಈ ಒಂದು ಪ್ರತಿಭಾ ಪುರಸ್ಕಾರ ಮತ್ತು ಈ ಒಂದು ಸದಸ್ಯತ್ವ ಅಭಿಯಾನ ಈ ಎಲ್ಲ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದೆ. ಹಾಗಾಗಿ ಈ ಭಾಗದ ವಿಪ್ರ ಮುಖಂಡರುಗಳಿಗೆ, Madhugiri ತಾಲೂಕಿನ ಅಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಎಲ್ರಿಗೂ ಕೂಡ ಅನಂತ ಅನಂತ ಅಭಿನಂದನೆಗಳು, ಧನ್ಯವಾದ. ಇರ್ಬೋದು ಒಂದು ಪರ್ಸೆಂಟೇ, ಯಾಕೆಂದ್ರೆ ಆರ್ಥಿಕವಾಗಿ ಕೂಡ ಇವಾಗ ಆಲೋಚನೆ ಮಾಡ್ತೀನಿ ಅಂತ ರಾಜ್ಯ ಸರ್ಕಾರ ಈಗ ಹೇಳ್ತಾ ಇದೆ. ಹಾಗಾಗಿ ಬ್ರಾಹ್ಮಣರಲ್ಲಿ ಆರ್ಥಿಕವಾಗಿ ಹಿಂದುಳಿದವರು ಇರೋದ್ರಿಂದ ಒಂದ್ ಪರ್ಸೆಂಟೇ ಕೊಡ್ತಾರೋ ಅಥವಾ ಎರಡ್ ಪರ್ಸೆಂಟೇ ಕೊಡ್ತಾರೋ ನಮಗ್ ಗೊತ್ತಿಲ್ಲ. ಅದೊಂದು ಆಶಾಭಾವನೆ ಅಷ್ಟೇ. ಆದ್ರೆ ಒಳ್ಳೇದು. ಆರ್ಥಿಕ ಪರಿಸ್ಥಿತಿ ಪರಿಗಣಿಸಿ ನಮಗೂ ಕೂಡ ಬ್ರಾಹ್ಮಣರಲ್ಲಿ ಬಡವರಿದ್ದಾರೆ, ಅವ್ರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಸರ್ಕಾರ ಸ್ಪಂದಿಸಿದ್ರೆ ಬಹಳ ಒಳ್ಳೇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗ್ರಾಮೀಣ
ನಾವು ಈ ಒಂದು ಜಾತಿ ಜನಗಣತಿಯಲ್ಲಿ ಭಾಗವಹಿಸಿ ಅಂತ ಹೇಳ್ತಾ ಇರೋದು.
ಯಾಕೆಂದ್ರೆ ತುಂಬಾ ತುಂಬಾ ಬಡವರು ಆ, ಬ್ರಾಹ್ಮಣ ಸಮಾಜದಲ್ಲಿ ಇದ್ದಾರೆ. ಬ್ರಾಹ್ಮಣರು ಅಂತ ಹೇಳಿದ್ರೆ ಎಲ್ಲರೂ ಸಾಹುಕಾರರು ಅಲ್ಲ, ಮತ್ತೆ ಬ್ರಾಹ್ಮಣರು ಅಂತ ಹೇಳಿದ್ರೆ ಶ್ರೀಮಂತರು ಅಲ್ಲ, ಮತ್ತೆ ಬ್ರಾಹ್ಮಣರು ಅಂತ ಹೇಳಿದ್ರೆ ಎಲ್ಲರೂ ವಿದ್ಯಾವಂತರು ಅಲ್ಲ. ಅದು ವೇದವ್ಯಾಸ ವೇದ ವಿ- ಆ, ವೇದಾಭ್ಯಾಸವೇ ಬೇರೆ, ವಿದ್ಯಾಭ್ಯಾಸವೇ ಬೇರೆ. ಹಾಗಾಗಿ ಇದರಲ್ಲಿ ಸರ್ಕಾರ ಕೂಡ ಬ್ರಾಹ್ಮಣರು ಅಂತಾರೆ ಇವತ್ತು ಇವತ್ತಿನವರೆಗೆ ಎಪ್ಪತ್ತೊಂಬತ್ತು ವರ್ಷ ಕಡೆಗಣಿಸ್ಕೊಂಡು ಬಂದಿದೆ. ಇನ್ನಾದ್ರೂ ಬ್ರಾಹ್ಮಣರ ಬಗ್ಗೆ ಸರ್ಕಾರವು ಎಚ್ಚರಿಕೆ ವಹಿಸಲಿ ಮತ್ತು ಗಮನ ಕೂಡ ಸೆಳೀಲಿ. ಅದ್ರ ಜೊತೆಯಲ್ಲಿ ನಮ್ಮ ಬ್ರಾಹ್ಮಣರಿಗೆ ಅನುಕೂಲ ಆಗ್ಲಿ ಅನ್ನೋದೇ ನಮ್ಮ ಒಂದು ಧ್ಯೇಯ ಇದೆ.
ಆದ್ರೆ ನಮ್ಮ ವಕೀಲರು ಹೇಳಿದ್ದಾರೆ, ಇದರಿಂದ ಯಾರಿಗೂ ಏನು ಪ್ರಯೋಜನ ಆಗಲ್ಲ ಅಂತ. ಇದರ ಪ್ರಯೋಜನ ಇದೆ. ಅದು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರು ಹೇಳಿದಾಗೆ ಹಿಂದೂ ಬ್ರಾಹ್ಮಣ ಅಂತ ನಮೂದಿಸಿ ಇದರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ಒಂದು ಭರವಸೆ ನಮ್ಗಿದೆ. ಆ, ಅದನ್ನ ಮಹಾಸಭಾ ಮತ್ತು ತಾಲೂಕು ಬ್ರಾಹ್ಮಣ ಮಹಾಸಭಾ ಮತ್ತು ವಿಪ್ರ ಆ, ವಿಪ್ರ ಟ್ರಸ್ಟಿಂದ ಈ ಕಾರ್ಯಕ್ರಮ ಈ ಗಡಿನಾಡಲ್ಲಿ ಹಮ್ಮಿಕೊಂಡಿದೆ. ಇದು ಗ್ರಾಮೀಣ ಭಾಗದ ಎಲ್ಲಾ ವಿಪ್ರರಿಗೂ ಅನುಕೂಲವಾಗುವಂತೆ ಅವರು ಇದರಿಂದ ಎಚ್ಚೆತ್ತು, ಆಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಆ ಹಿಂದೂ ಮತ್ತು ಬ್ರಾಹ್ಮಣ ಅಂತ ಸಮುದಾಯದಲ್ಲಿ ನೀವು ಮ್, ಆ, ನಮೂದಿಸಬೇಕು ಅಂತ ಆ, ನಾನು ಆ, ಏಕೆ ಆ, ಅಖಿಲ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮಧುಗಿರಿ ಬ್ರಾಂಚ್ ಇಂದ ನಾನು ಆ, ಎಲ್ಲ ನಮ್ಮ ಮಧುಗಿರಿ ತಾಲೂಕಿನ ವಿಪ್ರ ಬಾಂಧವರಿಗೆ ಹೇಳಕ್ಕೆ ಬಯಸ್ತೇನೆ. ಮಾಡ್ತಾ ಇತ್ತು. ಆ, ನಾವು ಇ- ಇದು ಕೋವಿಡ್ ಬಂದಾಗ್ಲಿಂದ ಸ್ವಲ್ಪ ಸ್ಥಗಿತವಾಗಿತ್ತು. ಈ ವರ್ಷದಿಂದ ಮತ್ತೆ ಪುನರಾರಂಭಿಸಿ ಇದನ್ನು ಮುಂದುವರಿಸಬೇಕು ಅಂತ ಆ, ನಾವು ಒಂದು ರೂಪುರೇಷೆಗಳನ್ನು ಹಾಕೊಂಡಿದ್ದೀವಿ. ಇದೇ ತರ ಮುಂದುವರ್ಸಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಬೆಳಕಿನ ವಿಜಯ ಸಾರುವ ದೀಪಾವಳಿಯು ನಿಮ್ಮೆಲ್ಲರ ಬಾಳನ್ನ ಬೆಳಗಲಿ. ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಾಗೂ ದೊಡ್ಡದಾಳವಟ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕುಂಭಾಭಿಷೇಕ ಮಹೋತ್ಸವದ ಶುಭಾಶಯಗಳು. ಶುಭ ಕೋರುವವರು ಚಂದ್ರಶೇಖರ್, ವಾಲ್ಮೀಕಿ ಸಮಾಜದ ಯುವ ಮುಖಂಡ, ಸಿಂಗನಹಳ್ಳಿ ಗ್ರಾಮ, ಕೋಡಿಗೇನಹಳ್ಳಿ.